ಮಿಸ್ಗೈಡ್ ಮಾಡಿದ್ರೆ ನಿಮ್ಮೇಲೆ ನಾನು ಜವಾಬ್ದಾರಿ ಫಿಕ್ಸ್ ಮಾಡ್ಬೇಕಾಗುತ್ತೆ.
ತಪ್ಪು ಮಾಹಿತಿಯನ್ನ ನೀಡಿದ ತಹಶೀಲ್ದಾರ್ರನ್ನ ತರಾಟೆಗೆ ತೆಗೆದುಕೊಂಡ ಸಚಿವ.
ದಯವಿಟ್ಟು ನನ್ನನ್ನು ಆಟ ಆಡಿಸ್ಬೇಡಿ.
ರಾಮನಗರದ ಚನ್ನಪಟ್ಟಣ ಕಚೇರಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ದಿಢೀರ್ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ.
ನೀವು ಆಟ ಆಡಿಸ್ತಾ ಇದ್ದೀರಾ, ನನ್ನನ್ನು ಯಾಮಾರ್ಸಕ್ ನೋಡ್ತಾ ಇದ್ದೀರಾ.
ಈ ವೇಳೆ ತಪ್ಪು ಮಾಹಿತಿ ನೀಡಿದ ತಹಶೀಲ್ದಾರ್ ನರಸಿಂಹಮೂರ್ತಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನಾನ್ ಕೇಳ್ತಾ ಇರೋದು ಜೂನ್ ಹದಿನೆಂಟನೇ ತಾರೀಕು ಒಂದಲ್ಲ, ಯಾವ್ಯಾವ್ದು ನಾಲ್ಕಾರು ಬಾಕಿ ಇದಾವೆ ಇನ್ನವರೆಗೂ ಕೂಡ ಈ ಟೇಬಲ್ ಇಂದ ಇಲ್ಲಿ ರಿಸೀವ್ ಆಗಿ ಟೇಬಲ್ ಇಂದ ಮುಂದಕ್ಕೆ ಹೋಗಿಲ್ಲ.
ನನ್ನ ಜೊತೆ ನೀನು ಆಟವಾಡ್ತಿದ್ದೀರಾ, ನನ್ನನ್ನ ಯಾಮಾರಿಸಲು ಹೊರಟಿದ್ದೀರಾ, ಜನಗಳಿಗೆ ನಾನು ಮೋಸ ಮಾಡಲು ಬಿಡೋದಿಲ್ಲ ಅಂತ ಕೆಂಡಾಮಂಡಲವಾಗಿದ್ದಾರೆ.
ಕರೆಕ್ಟ್ ಸರ್ my understanding? ಯಾಕೆ ಸರ್ ಈಗ ಮಿಸ್ಗೈಡ್ ಮಾಡಿದ್ರೆ ನಿಮ್ಮೇಲೆ ನಾನು ಜವಾಬ್ದಾರಿ ಫಿಕ್ಸ್ ಮಾಡ್ಬೇಕಾಗುತ್ತೆ. ದಯವಿಟ್ಟು ನನ್ನನ್ನು ಆಟ ಆಡಿಸ್ಬೇಡಿ. ನೀವು ಆಟ ಆಡಿಸ್ತಾ ಇದ್ದೀರಾ, ನನ್ನನ್ನು ಯಾಮಾರ್ಸಕ್ ನೋಡ್ತಾ ಇದ್ದೀರಾ. ನಾನ್ ಕೇಳ್ತಾ ಇರೋದು ಜೂನ್ ಹದಿನೆಂಟನೇ ತಾರೀಕು ಒಂದಲ್ಲ, ಯಾವ್ಯಾವ್ದು ನಾಲ್ಕಾರು ಬಾಕಿ ಇದಾವೆ ಇನ್ನವರೆಗೂ ಕೂಡ ಈ ಟೇಬಲ್ ಇಂದ ಇಲ್ಲಿ ರಿಸೀವ್ ಆಗಿ ಟೇಬಲ್ ಇಂದ ಮುಂದಕ್ಕೆ ಹೋಗಿಲ್ಲ. Correct sir my understanding? ಯಾಕೆ ಸರ್ ಈಗ ಇವ್ರದ್ದು ಕೃಷ್ಣೇಗೌಡ ಸನ್ ಆಫ್ ಅಂಕೇಗೌಡ ಅವ್ರದ್ದು ಮೂವ್ ಆಗಿದೆ, ಇವ್ರದ್ದು ಯಾಕೆ ಮೂವ್ ಆಗಿಲ್ಲ? ಯಾಕೆ ತಗೊಳಲ್ಲ ಸರ್? ಅವ್ರನ್ನ ಕೇಳ್ತಾ ಇದ್ದೀನಿ, ತಾವು ಸ್ವಲ್ಪ ಸುಮ್ಮನೆ ಇರಿ ಸರ್, ಬೇಡ. ಯಾಕೆ ಸುಮ್ಮನೆ ನಿಮ್ಮ ಹತ್ರ ನಾನು ಕೂಗಾಡೋದ್ ಬೇಡ, ನನ್ಗಿಂತ ವಯಸ್ಸಲ್ಲಿ ದೊಡ್ಡವ್ರು ಕಾಣ್ತೀರಿ, ನಿಮ್ಮಲ್ಲಿ ಕೂಗಾಡಕ್ ಬಂದಿಲ್ಲ, ನಾನು ಅರ್ಥ ಮಾಡ್ಕೊಳಕ್ ಬಂದಿದ್ದೀನಿ. ಈ ನೂತನ ಅನ್ನೋರ್ದು ಸ್ವಾಮಿ ಎರಡು ತಿಂಗಳಾಗ್ತಾ ಬಂದಿದೆ. ಅವರು ನಿಮ್ಮ ಟಪಾಲ್ ಸೆಕ್ಷನ್ ಅಲ್ಲಿ ಒಂದು ಮನವಿಯನ್ನ ಕೊಟ್ಟು ಟಪಾಲ್ ಸೆಕ್ಷನ್ ಇಂದ ನೆಕ್ಸ್ಟ್ ಸೆಕ್ಷನ್ ಹೋಗಿಲ್ಲ ಇನ್ನ. ಅವ್ರು ಏನ್ ಕೊಡ್ಬೇಕು ನಿಮ್ಗೆ? ಅದಾದ ಈಗ ನೇರವಾಗಿ ಪ್ರಶ್ನೆ ಕೇಳ್ತೀನಿ. ಇವ್ರದ್ದು ಟಪಾಲ್ ಸೆಕ್ಷನ್ ಅಲ್ಲಿ ಕೊಟ್ಟಿರೋ ಅರ್ಜಿ ಮೂವ್ ಆಗ್ಬೇಕಾದ್ರೆ ಅವ್ರು ಯಾರನ್ನ ಹೇಗೆ ಏನು ಟೇಕ್ ಕೇರ್ ಮಾಡ್ಬೇಕು ಹೇಳಿ ಸರ್. ನಾನು ಸರ್ ಎಗೇನ್ ತಾವು ಥಿಯರಿ, ನಾನು ಕ್ಲಾಸ್ ರೂಮ್ ಅಲ್ಲಿ ಕೂತಿಲ್ಲ ಸರ್, ಕಾಲೇಜ್ ಬಿಟ್ಟು ಬಹಳ ದಿನ ಆಯ್ತು ಸರ್ ನಾನು. ದಯವಿಟ್ಟು ಪ್ಲೀಸ್, ನಾನು ನಿಮ್ಮ ಹತ್ರ ಗೌರವವಾಗಿ ಮಾತಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನನ್ಗೆ ಗೌರವ ಕೊಟ್ಟು ಮಾತಾಡಿ. ಗೌರವ ಬಾಯಿ ಮಾತಿನಲ್ಲಿ, ನಮಸ್ಕಾರದಲ್ಲಿ ಅಲ್ಲ, ಕೆಲಸದಲ್ಲಿ ನನ್ಗೆ ಶ್ರದ್ಧೆಯಿಂದ ನನ್ಗೆ ಉತ್ತರ ಕೊಡಿ ಅಷ್ಟೇ ನನ್ಗೆ ಬೇಕಾಗಿರೋದು. ಥಿಯರಿ ಹೇಳ್ಬೇಡಿ ನನ್ಗೆ. ಕ್ಲಾಸ್ ರೂಮ್ ಪಾಠ ಅಲ್ಲ ಇದು, ವಿಡಿಯೋ ಕಾನ್ಫರೆನ್ಸ್ ಅಲ್ಲ, ಗ್ರೌಂಡ್ ಅಲ್ಲಿ ಇದೀವಿ. ಇದು ಜೂನ್ ಹದಿನೈದನೇ ತಾರೀಕು ನಿಮ್ ಟಪಾಲ್ ಸೆಕ್ಷನ್ಗೆ ಬಂದಿದ್ದು, ಮುಂದಕ್ಕೆ ಮೂವ್ ಆಗಿದೆ.